Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ದಯವಿಟ್ಟು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕೊಡಿ. ನಾನು ಇಲ್ಲಿ 9 ಮಂತಿಂದ 1 ಇಯರ್ ಬೇಬಿವರೆಗೂ ರಾಗಿ ಸರಿ ಯಾವ ಥರ ಮಾಡೋದು ಅಂತೇಳಿ ತಿಳಿಸ್ಕೊಡೋಣ ಅಂತೇಳಿ ಬಂದಿದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. 2ರಿಂದ 3 ಇಂಗ್ರೀಡಿಯೆಂಟ್ಸ್ನು ಕೂಡ ಮಧ್ಯದಲ್ಲಿ ಆ್ಯಡ್ ಮಾಡ್ತೀನಿ, ಹಂಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳಿ ಕೇಳ್ಕೊತೀನಿ. ನಾನು ಇಲ್ಲಿ ಯಾವುದೇ ಥರ ಕಾಳು ಮೊಳಕೆ ಕಟ್ತಾ ಇಲ್ಲ. ಮೊಳಕೆ ಕಟ್ಟಿ ಮಾಡೋದ್ರಿಂದ ಮಗುಗೆ ತುಂಬಾ ಕೋಲ್ಡ್ ಆಗಿಬಿಡುತ್ತೆ ಮತ್ತು ಶೀತ ಆಗುತ್ತೆ ಅಂತ ಹೇಳ್ಬಿಟ್ಟು. ಅದು ತುಂಬಾ ಫೈಬರ್ ಇರ್ಬೋದು, ಆದ್ರೂ ಮಕ್ಕಳಿಗೆ ಕೋಲ್ಡ್ ಆಗುತ್ತೆ. ಹಂಗಾಗಿ ಎಲ್ಲ ಕಾಳನ್ನು ಸಹಿತ ಹಂಗೆ ವಾಶ್ ಮಾಡಿ ನೀಟಾಗಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಯಾವುದೇ ಥರ ಕಾಳನ್ನು ಮೊಳಕೆ ಕಟ್ಟಿಲ್ಲ, ಬರೀ ವಾಶ್ ಮಾಡಿ ಒಣಗಿಸಿ ಇಟ್ಕೊಂಡಿರೋದು ಅಷ್ಟೇ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು 9 ಮಂತಿಂದ 1 ಇಯರ್ ಬೇಬಿವರೆಗೂ ಮಾತ್ರ. 4 ಮಂತು 5 ಮಂತ್ಗೆಲ್ಲ ಈ ಥರ ಬೇಡ. ಹಂಗಾಗಿ ಇದು 9 ಮಂತಿಂದ 1 ಇಯರ್ಗೆ ಅಂತ ಹೇಳ್ತಾ ಇದ್ದೀನಿ. ಇವಾಗ ಯಾವ ಥರ ರೆಡಿ ಮಾಡ್ಕೊಂಡಿದ್ದೀನಿ ಅಂತೇಳಿ ನಿಮಗೂ ತಿಳಿಸ್ಕೊಡ್ತೀನಿ. ಅದು ಯಾವ ಥರ ಮಾಡ್ಕೊಳ್ಳೋದು ಅಂತಲೂ ಹೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನನಗೂ 9 ಮಂತು ಬೇಬಿ ಇರೋದ್ರಿಂದ ನಾನು ಈ ರೆಸಿಪಿನ ಅಮ್ಮನ ಹತ್ರ ಕೇಳ್ಕೊಂಡು ಮಾಡಿರೋದು. ಅಜ್ಜಿ ಹಿಂದೂ ಕಾಲದಿಂದ ಇದೇ ಥರನೇ ಮಾಡ್ಕೊಡ್ತಾ ಇದ್ರಂತೆ, ಹಂಗಾಗಿ ಅಮ್ಮ ಕೂಡ ನಮ್ಮ ಹತ್ರ ಶೇರ್ ಮಾಡಿದ್ರು. ನಿಮಗೂ ತಿಳಿಸ್ಕೊಡೋಣ, ನಿಮಗೂ ಬೇಬಿ ಇದ್ದರೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಬಂದಿದ್ದೀನಿ. ನಾನು ಕೂಡ ಇದೇ ಥರ ಟ್ರೈ ಮಾಡಿ ನಮ್ಮ ಪಾಪುಗೂ ತಿನ್ನಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ತಿಂತಾಳೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಫಸ್ಟ್ಗೆನೆ ರಾಗಿ ತೊಗೊಂಡಿದ್ದೀನಿ. ನೀಟಾಗಿ ತೊಳೆದು ಒಣಗಿಸಿ ವಾಶ್ ಮಾಡಿ ಇಟ್ಕೊಂಡಿರೋ ಅಂಥದ್ದು. 3 kg ರಾಗಿ ತೊಗೊಂಡಿದ್ದೀನಿ. ನಾನಿಲ್ಲಿ ದಿನಸಿ ಅಕ್ಕಿ ಆಗಲಿ, ಸೊಸೈಟಿ ಅಕ್ಕಿ ಆಗಲಿ ಮತ್ತು ಸೋನಾ ಮಸೂರಿ ಅಕ್ಕಿ ಯಾವುದು ಯೂಸ್ ಮಾಡ್ತಾ ಇಲ್ಲ. ರೆಡ್ ಅಕ್ಕಿನ ತೊಗೊಂಡಿದ್ದೀನಿ. ಈ ಅಕ್ಕಿ ತುಂಬಾ ತಂಪು ಅಂತ ಹೇಳ್ಬಿಟ್ಟು, ಮತ್ತು ಹೆಚ್ಚಾಗಿ ಫೈಬರ್ ಕೂಡ ಇರುತ್ತೆ ಈ ಅಕ್ಕಿಲಿ. ಹಂಗಾಗಿ ನಾವು ಹಳ್ಳಿ ಕಡೆ ಎಲ್ಲ ಇದೇ ಅಕ್ಕಿನ ಯೂಸ್ ಮಾಡೋದು. ಹಂಗಾಗಿ ಇದೇ ಅಕ್ಕಿ ತೊಗೊಂಡಿದ್ದೀನಿ, ಕೆಂಪಕ್ಕಿ ಅಂತ ಹೇಳ್ಬಿಟ್ಟು. ಮತ್ತು ಕಮಲದ ಹೂ ಬರುತ್ತಲ್ಲ ಮಕಾನ ಅಂತ ಹೇಳಿ, ಅದನ್ನು ಕೂಡ ತೊಗೊಂಡಿದ್ದೀನಿ. ಇದು ಆಪ್ಷನಲ್ಲು, ಬೇಕಂದರೆ ಹಾಕೋಬೋದು. ಮತ್ತು ಹೆಸರು ಕಾಳು ಕೂಡ ತೊಗೊಂಡಿದ್ದೀನಿ, ಅಂಗಡಿಯಲ್ಲಿ ತೊಗೊಂಬಂದಿರೋದು ಇದು. ಉದ್ದಿನಬೇಳೆ ಕೂಡ ಸ್ವಲ್ಪ ತೊಗೊಂಡಿದ್ದೀನಿ, ಬಿಳಿ ಉದ್ದಿನಬೇಳೆ. ಜೀರಿಗೆ 2 ಸ್ಪೂನು, ಮೆಣಸು 2 ಸ್ಪೂನು ಕೂಡ ತೊಗೊಂಡಿದ್ದೀನಿ. ಮತ್ತು ಕಡಲೆ ಬೀಜ ಕೂಡ ತೊಗೊಂಡಿದ್ದೀನಿ. ಇದನ್ನು ಹುರಿದ್ಬಿಟ್ಟು ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು ಹಾಕೋಬೇಕು, ತೋರಿಸ್ತೀನಿ ನಿಮಗೂ. ಮತ್ತು ಕಡಲೆ ಬೇಳೆ ಕೂಡ ತೊಗೊಂಡಿದ್ದೀನಿ, ಕಡಲೆ ಬೀಜನೂ ತೊಗೊಂಡಿದ್ದೀನಿ, ಕಡಲೆ ಬೇಳೆನೂ ತೊಗೊಂಡಿದ್ದೀನಿ. ಇದು ಬಿಳಿ ಜೋಳ ಮತ್ತು ಇದು ಮೈಸೂರ್ದು ತೊಗರಿ ಬೇಳೆ ಅಂತ ಹೇಳ್ತಾರಲ್ಲ, ಅದು ಕೂಡ ತೊಗೊಂಡಿದ್ದೀನಿ. 1 ಕಪ್ಪಷ್ಟು ಸಬ್ಬಕ್ಕಿನೂ ಕೂಡ ತೊಗೊಂಡಿದ್ದೀನಿ, ತುಂಬಾ ತಂಪು ಇದು ಅಂತ ಹೇಳ್ಬಿಟ್ಟು. ಗೋಧುವೆನೂ ಕೂಡ ತೊಗೊಂಡಿದ್ದೀನಿ 1 ಕಪ್ಪಷ್ಟು. ಕರಿ ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ಇದು ಸೊಂಟಕ್ಕೆ ಗಟ್ಟಿ ಬರುತ್ತೆ ಮತ್ತು ಮಕ್ಕಳಿಗೆ ಸ್ಟ್ರೆಂತು ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಈ ನಾನ್ ವೆಜ್ ತಿನ್ನಲ್ವಲ್ಲ ಅಂತ ಮಕ್ಕಳಿಗೆ ಬೇಗನೆ ಶಕ್ತಿ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ತೊಗರಿ ಬೇಳೆ ಕೂಡ ತೊಗೊಂಡಿದ್ದೀನಿ, ಮೈಸೂರು ಬೇಳೆ ಅಲ್ದಲೆ ತೊಗರಿ ಬೇಳೆನೂ ತೊಗೊಂಡಿದ್ದೀನಿ. ಕಡಲೆ ಕಾಳು ತೊಗೊಂಡಿದ್ದೀನಿ. ಕನ್ಫ್ಯೂಸ್ ಆಗಬೇಡಿ, ಕಡಲೆ ಬೇಳೆ ಕಡಲೆಕಾಳು ಎರಡೂ ತೊಗೋಬೇಕು. ಮತ್ತು ಹೆಸರು ಬೇಳೆ ಕೂಡ ತೊಗೊಂಡಿದ್ದೀನಿ, ಹೆಸರು ಕಾಳು ತೊಗೊಂಡಿದ್ದೀನಿ, ಹೆಸರು ಬೇಳೆನೂ ಸಹಿತ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಮತ್ತು ಇದಕ್ಕೆ ಡ್ರೈ ಫ್ರೂಟ್ಸ್ನು ಕೂಡ ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ ವಾಲ್ನಟ್ಟು ಕೂಡ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು.
ಬಾದಾಮಿ ಕೂಡ ತೊಗೊಂಡಿದ್ದೀನಿ. ಈ ಪಾಕೆಟೆಲ್ಲ ಅಷ್ಟಷ್ಟೇ ಹಾಕ್ಬಿಡೋದಿಲ್ಲ, ಇದರಲ್ಲಿ ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಮಾತ್ರ ತೊಗೊತೀನಿ, ಮಿಕ್ಕಿದ್ದೆಲ್ಲ ಹಂಗೆ ಇಡ್ತೀನಿ. ಅದು ಪಾಕೆಟಲ್ಲಿ ತೊಗೊಂಬಂದಿದ್ವಲ್ಲ, ಹಂಗಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಎಲ್ಲ ಪಾಕೆಟು 100 ಗ್ರಾಮ್ಸ್ ಇದೆ. ಹಂಗಾಗಿ ನೋಡ್ಕೊಂಬಂದ್ರಲ್ವ ರಾಗಿ ಸರಿ ಮಾಡಲಿಕ್ಕೆ ಏನು ಐಟಮ್ಸ್ ಬೇಕು ಅಂತ ಹೇಳ್ಬಿಟ್ಟು. ನಾನು ಇದಕ್ಕೆ ಏಲಕ್ಕಿ ಮತ್ತು ಮೆಂತ್ಯಕಾಳು ಎರಡನ್ನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದು ಇಡಬೇಕಾದ್ರೆ ಮಿಸ್ ಆಗಿಬಿಟ್ಟಿತ್ತು, ನಾನು ಈ ಸೈಡ್ ಇಟ್ಕೊಂಡಿದ್ದೆ, ನೋಡಿರಲಿಲ್ಲ. ಹಂಗಾಗಿ ನೀವು ಮಿಸ್ ಮಾಡ್ದಲೇ ಆ್ಯಡ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಿಮಗೆ ಇದು ಎಷ್ಟು ಗ್ರಾಮಲ್ಲಿ ಬೇಕು ಅಂತ ಹೇಳಿ ಮೆಸೇಜ್ ಮಾಡಿ, ನಾನು ಕ್ವಾಂಟಿಟಿ ಕಳಿಸ್ತೀನಿ. ಪ್ರತಿಯೊಂದು ಕಾಳುಗಳನ್ನು ಸಮಾಧಾನದಿಂದ ನಿಧಾನಕ್ಕೆ ಹುರ್ಕೋಬೇಕು, ಯಾವುದನ್ನು ಸೀಸಬಾರ್ದು. ಇದು ಮಗು ಕೊಡೋದ್ರಿಂದ ಸೀಸ್ಬಿಟ್ರೆ ಅಷ್ಟು ಚೆನ್ನಾಗಿರೋದಿಲ್ಲ ಅಂತ ಹೇಳ್ಬಿಟ್ಟು ಆದಷ್ಟು ಕಡಿಮೆ ಉರಿ ಇಟ್ಕೊಂಡು ಇದನ್ನು ನೀಟಾಗಿ ಹುರ್ಕೋಬೇಕು. ನಾನು ಪ್ರತಿಯೊಂದನ್ನು ಒಂದೊಂದೇ ಒಂದೊಂದೇ ಹಾಕಿ ಹುರಿದು ತೋರಿಸ್ತೀನಿ, ನೀವು ಕೂಡ ನೋಡ್ತಾ ಇರ್ಬೋದು ಕಲರ್ ಯಾವ ಥರ ಚೇಂಜ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಎಲ್ಲನೂ ಹುರಿದ್ಬಿಟ್ಟು ಒಂದು ಬೌಲ್ಗೆ ಎತ್ತಿಕ್ಕೋಬೇಕು. ಇವಾಗ ನೀವು ಕೂಡ ನೋಡ್ತಾ ಇರಿ, ನಾನು ಒಂದೊಂದೇ ಹುರಿದು ತೋರಿಸ್ತಾ ಹೋಗ್ತೀನಿ ಯಾವ ಥರ ಯಾವ ಕಾಳನ್ನ ಎಷ್ಟೆಷ್ಟು ಹುರ್ಕೋಬೇಕು, ಯಾವುದನ್ನು ಹುರಿಬೇಕು ಯಾವುದನ್ನು ಹುರಿಬಾರ್ದು ಅಂತ ಹೇಳ್ಬಿಟ್ಟು. ಇನ್ನು ಸಾಮಾನ್ಯವಾಗಿ ಮಕ್ಳಿಗೆಲ್ಲ ಹಲ್ಲು ಬಂದಿರಲ್ಲ, ಬಂದಿದ್ರು ಮುಂದೆಗಡೆ ಒಂದು ಹಿಂದೆಗಡೆ ಒಂದು ಬಂದಿರುತ್ತೆ ಅಷ್ಟೇ. ದಾವಡೆ ಹಲ್ಲುಗಳು ಯಾವುದು ಬಂದಿರಲ್ಲ. ಹಂಗಾಗಿ ಮಕ್ಳುಗಳಿಗೆ ಕಾಳುಗಳು, ತರಕಾರಿ ಈ ಥರದ್ದೆಲ್ಲ ತಿನ್ನಲಿಕ್ಕೆ ಅವಕ್ಕೆ ತುಂಬಾ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಹಂಗಾಗಿ ನಾವು ಐರನ್ ರಿಚ್ ಇರೋಂಥ ಕಾಳುಗಳೆಲ್ಲನೂ ಸಹಿತ ಈ ಥರ ಹುರಿದ್ಬಿಟ್ಟು ಪೌಡರ್ ಮಾಡಿ ರಾಗಿ ಸರಿ ಮುಖಾಂತರ ತಿನ್ಸೋದ್ರಿಂದ ಮಕ್ಳುಗಳಿಗೆ ತುಂಬಾ ಸ್ಟ್ರೆಂತ್ ಬರುತ್ತೆ ಅಂತಲೇ ಹೇಳ್ತೀನಿ. ನಿಜವಾಗ್ಲೂ ಈ ಥರ ಮಾಡಿ ತಿನ್ನಿಸಿ, ನಿಮ್ಮ ಮಕ್ಳಿಗೂ ಕೂಡ ತುಂಬಾ ಶಕ್ತಿ ಬರುತ್ತೆ. ಮಖಾನನ ಹುರ್ಕೊಳ್ಳೋ ಅಂಥ ಅವಶ್ಯಕತೆ ಏನಿಲ್ಲ, ಜಸ್ಟು ಬಿಸಿ ಮಾಡಿಕೊಂಡ್ರೆ ಸಾಕು. ಅದು ಮೊದಲೇ ಪೇಪರ್ ಥರ ಇರುತ್ತಲ್ವ, ಹಂಗಾಗಿ ತುಂಬಾ ಸೀದೋಗ್ಬಿಟ್ರೆ ಅದು ಬ್ಲ್ಯಾಕ್ ಬ್ಲ್ಯಾಕ್ ಥರ ಆಗಿಬಿಡುತ್ತೆ. ಹಂಗಾಗಿ ಜಸ್ಟು ಬಿಸಿ ಮಾಡ್ಕೊಳ್ಳಿ. ಇದು ಹುರಿದ್ರೂ ಆಗುತ್ತೆ, ಇಲ್ಲ ಅಂತಂದರೆ ಹಂಗೆ ಹಾಕೊಂಡ್ರೂ ಆಗುತ್ತೆ. ಕಾಳುಗಳೆಲ್ಲನೂ ಹುರ್ದಿ ಮಾಡೋದ್ರಿಂದ ಹಿಟ್ಟು ಕೂಡ ಹಾಳಾಗೋದಿಲ್ಲ ಅಂತಲೇ ಹೇಳ್ಬೋದು. ಎಲ್ಲನೂ ಮಿಕ್ಸಿಗೆ ಹಾಕಿ ಒಂದೇ ಸತಿ ಪುಡಿ ಮಾಡ್ಕೊಳ್ಳೋದು ಬೇಡ, ನಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಪುಡಿ ಮಾಡಿ ಇಟ್ಕೋಬೋದು. ಕಾಳುಗಳೆಲ್ಲನೂ ಹುರ್ದಿ ಮಾಡೋದ್ರಿಂದ ಅದ್ರ ಅರೋಮ ಕೂಡ ಹಂಗೆ ಇರುತ್ತೆ, ಘಮ ಘಮ ಅಂತ ಇರುತ್ತೆ, ಹಿಟ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಂಗಾಗಿ ಹುರಿದ್ಬಿಟ್ಟು ಮಾಡ್ಕೊಳ್ಳಿ, ಹಂಗೆ ಹಾಕಬೇಡಿ. ಇನ್ನು ಒಂದು ಕಾಳು ಹೀಟ್ ಆದರೆ ಒಂದು ಕಾಳು ಕೋಲ್ಡು ಆ ಥರ ಇದೆ, ಹಂಗಾಗಿ ಎಲ್ಲ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಇದು ಉದ್ದಿನ ಬೇಳೆ ಹಾಕಿದ್ರೆ ಗ್ಯಾಸ್ಟ್ರಿಕ್ ಅಂತ ಹೇಳ್ತಾರೆ, ಆ ಥರ ಏನಿಲ್ಲ. ಉದ್ದಿನ ಬೇಳೆ ಹಾಕಿ ಮಕ್ಳಿಗೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಈ ಕಡಲೆ ಬೀಜನ ಬಡವೂರು ಬಾದಾಮಿ ಅಂತಲೇ ಹೇಳ್ಬೋದು. ಇದು ಬಾದಾಮಿಗಿಂತನೂ ಸಮ ಪ್ರಮಾಣದಲ್ಲೇ ಇರುತ್ತೆ. ಬಾದಾಮಿ ಎಷ್ಟು ಶಕ್ತಿ ಇರುತ್ತೋ ಇದೂ ಅಷ್ಟೇ ಶಕ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಹಂಗಾಗಿ ಕಡಲೆ ಬೀಜನೂ ಕೂಡ ಹಾಕೋತಾ ಇದ್ದೀನಿ. ಇದನ್ನು ಸಿಪ್ಪೆ ತೆಗೆದ್ಬಿಟ್ಟು ಹಾಕೋಬೇಕು, ಹಂಗಾಗಿ ಸ್ವಲ್ಪ ರೋಸ್ಟು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇದು ಸಿಪ್ಪೆ ಎಲ್ಲ ಬಿಡಿಸ್ಬೇಕಲ್ಲ, ಹಂಗಾಗಿ. ಇನ್ನು ನಾನು ಕೆಂಪಕ್ಕಿ ಯೂಸ್ ಮಾಡ್ತಾ ಇದ್ದೀನಿ ಇದಕ್ಕೆ. ಬೇಕಂದರೆ ನೀವು ಸೊಸೈಟಿ ಅಕ್ಕಿ ಹಾಕೋಬೋದು, ಸೋನಾ ಮಸೂರಿ ಅಕ್ಕಿ ಆ ಥರದ್ದೆಲ್ಲ ಹಾಕೋಬೇಡಿ. ಅದರಲ್ಲಿ ಫಿಲ್ಟ್ರ್ ಆಗಿರುತ್ತಲ್ಲ, ಹಂಗಾಗಿ ಮಕ್ಳಿಗೆ ಅಷ್ಟು ಶಕ್ತಿ ಇರೋದಿಲ್ಲ. ನೋಡ್ತಾ ಇರ್ಬೋದು, ಈ ಅಕ್ಕಿ ಕಡಲೆಪುರಿ ಥರ ಹುಬ್ಬಿ ಬರ್ತಾ ಇದೆ. ಈ ಥರ ಬರಬೇಕು. ಕೆಂಪುಗಿತ್ತಲ್ವ ಅಕ್ಕಿ, ಇವಾಗ ವೈಟ್ ವೈಟು ಕಾಣಿಸ್ತಾ ಇದೆ ನೋಡಿ, ನಿಮಗೂ ತೋರಿಸ್ತಾ ಇದ್ದೀನಿ. ಈ ಥರ ಕಡಲೆಪುರಿ ಥರ ಉಬ್ಬಿ ಬರಬೇಕು ಅಕ್ಕಿ, ಆವಾಗ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು.
ನಾನಿಲ್ಲಿ ನಾಟಿ ತೊಗರಿಬೇಳೆ ತೊಗೊಂಡಿದ್ದೀನಿ. ಇದು ಮನೆಯಲ್ಲೇ ಬೆಳೆದಿರೋ ಅಂಥದ್ದು. ಇದು ಸಿಪ್ಪೆ ಎಲ್ಲ ಇರುತ್ತೆ, ನೋಡಲಿಕ್ಕೆ ಕಲರ್ ಆಗಿಲ್ಲ ಅಂತ ಹೇಳಿ ಅನ್ಕೋಬಾರ್ದು. ಇದು ಪ್ಯೂರ್ ಆಗಿರುತ್ತೆ. ಮಕ್ಳಿಗೆಲ್ಲ ಬೇಳೆ ಕಟ್ಟು ತಿಳಿಸಾರು ಅನ್ನಕ್ಕೆಲ್ಲ ಹಾಕಿ ತಿನ್ನಿಸ್ತಾರಲ್ವ, ಬೇಳೆ ತುಂಬಾ ಒಳ್ಳೆಯದು ಇದು. ಹಂಗಾಗಿ ಇಲ್ಲಿ ನಾನು ಡ್ರೈ ಫ್ರೂಟ್ಸ್ನ ಎಲ್ಲ ಮಿಕ್ಸು ಹಾಕಿ ಹುರ್ಕೋತಾ ಇದ್ದೀನಿ. ಒಂದೊಂದೇ ಹಾಕೊಂಡು ಹುರಿಯೋಕೆ ಹೋದರೆ ಸೀದೋಗ್ಬಿಡುತ್ತೆ. ಹಂಗಾಗಿ ಎಲ್ಲ ಒಟ್ಟಿಗೆ ಹಾಕೊಂಬಿಟ್ಟು ಲೈಟಾಗಿ ಬಿಸಿ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಬಿಸಿ ಮಾಡಿದಷ್ಟು ಅದು ಆಯಲ್ ಆಯಲ್ ಜಿಡ್ ಜಿಡ್ ಥರ ಎಲ್ಲ ಹೊರ್ಗಡೆ ಬಂದ್ಬಿಡುತ್ತೆ. ಅದು ಪೌಡರ್ ಮಾಡಲಿಕ್ಕೆ ಅವಾಗ ಚೆನ್ನಾಗಿರೋದಿಲ್ಲ, ಹಿಟ್ಟಿಟ್ಟು ಥರ ಆಗಿಬಿಡುತ್ತೆ. ಹಂಗಾಗಿ ಸ್ವಲ್ಪ ಲೈಟಾಗೆ ಬಿಸಿ ಮಾಡ್ಕೋಬೇಕು ಡ್ರೈ ಫ್ರೂಟ್ಸ್ನ. ಇಷ್ಟಾದರೆ ಸಾಕು ಅಂತಲೇ ಹೇಳ್ತೀನಿ. ಇನ್ನು ಈ ಡ್ರೈ ಫ್ರೂಟ್ಸ್ನ ಮಗುಗೆ ಡೈರೆಕ್ಟಾಗಿ ಕೊಡೋದ್ಕಿಂತ ಇಲ್ಲ ಪೇಸ್ಟ್ ಥರ ಮಾಡಿ ಕೊಡೋದ್ಕಿಂತ ಈ ರಾಗಿ ಸರಿಲಿ ಹಾಕಿ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ, ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ನೋಡ್ತಾ ಇರ್ಬೋದು, ಇವಾಗ ಮೆಂತ್ಯ ಕೂಡ ಹಾಕ್ತಾ ಇದ್ದೀನಿ. ಮೆಂತ್ಯ ಹಾಕೋದ್ರಿಂದ ಮಕ್ಳಿಗೆ ರಾಗಿ ಸರಿ ಮಾಡಿದಾಗ ಬೇದಿ ಆಗುತ್ತೆ, ಆ ಥರ ಎಲ್ಲ ತಿಂದರೆ ನೀಟಾಗಿ ಹಿಟ್ಟು ಬೇಯಲಿಲ್ಲ ಅಂದರೆ ಬೇದಿ ಆಗುತ್ತೆ ಅಂತ ಹೇಳ್ತಾರಲ್ಲ, ಆ ಥರ ಏನೂ ಆಗೋದಿಲ್ಲ. ಈ ಮೆಂತ್ಯ ಹಾಕೋದ್ರಿಂದ ಮಕ್ಳಿಗೆ ಲೂಸ್ ಮೋಷನು ಆ ಥರ ಏನೂ ಆಗೋದಿಲ್ಲ ಅಂತ ಹೇಳ್ತೀನಿ. ಮತ್ತು ನಾನು ಇದಕ್ಕೆ ಏಲಕ್ಕಿ ಕೂಡ ಹಾಕ್ತಾ ಇದ್ದೀನಿ. ಡೈಜೆಷನ್ ತುಂಬಾ ಚೆನ್ನಾಗಾಗುತ್ತೆ ಮಕ್ಳಿಗೆ ಏಲಕ್ಕಿ ಹಾಕೋದ್ರಿಂದ. ನಾನಿಲ್ಲಿ ಕರಿ ಉದ್ದಿನಬೇಳೆ ಹಾಕ್ತಾ ಇದ್ದೀನಿ. ಮಕ್ಳಿಗೆ ಚಿಕನ್ನು ಮಟನ್ನು ಏನೂ ಕೊಡ್ಲಿಕ್ಕೆ ಆಗೋದಿಲ್ವಲ್ಲ, ಅವಕ್ಕಿನ್ನೂ ಹಲ್ಲು ಬಂದಿರಲ್ಲ, ದವಡೆ ಹಲ್ಲು ಬಂದಿರಲ್ಲ, ಜಿಗ್ದಿ ತಿನ್ನೋ ಅಷ್ಟು ಶಕ್ತಿ ಇರೋದಿಲ್ಲ. ಹಂಗಾಗಿ ಅವಕ್ಕೆ ಜೀರ್ಣಾಂಗ ಮಾಡ್ಕೊಳ್ಳೋ ಶಕ್ತಿನೂ ಕೂಡ ಇನ್ನೂ ಆಗಿರೋದಿಲ್ಲ. ಈ ಕರಿ ಉದ್ದಿನ ಬೇಳೆಲಿ ಚಿಕನ್ನು ಮಟನ್ಗಿಂತ ಹೆಚ್ಚಾಗಿ ಸಿಗುವಂಥ ಪ್ರೋಟೀನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಂಗಾಗಿ ಕರಿ ಉದ್ದಿನ ಬೇಳೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ಕರಿ ಉದ್ದಿನ ಬೇಳೆನ ಬಾಣಂತಿಯಲ್ಲೂ ಸಹಿತ ಮೆಂತ್ಯದ ಹಿಟ್ಟಿಗೆ ಹಾಕ್ತಾರೆ, ಅದರಿಂದನೂ ಮಕ್ಳಿಗೆ ಶಕ್ತಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ತಿಂದು ಮಕ್ಳಿಗೆ ಬ್ರೆಸ್ಟ್ ಮಿಲ್ಕ್ ಕೊಡೋದ್ರಿಂದ ತುಂಬಾ ಚೆನ್ನಾಗಿ ಅವಕ್ಕೆ ಶಕ್ತಿ ಬರುತ್ತೆ. ಹಂಗಾಗಿ ಇವಾಗ 9 ಮಂತ್ ಪ್ಲಸ್ ಇರೋರಿಗೆ ಹಾಕ್ಬೋದು. ನಾನಿಲ್ಲಿ ಗೋಧುವೆ ಮತ್ತು ಸಬ್ಬಕ್ಕಿ ಎರಡನ್ನೂ ಒಟ್ಟಿಗೆ ಹಾಕಿ ಹುರ್ಕೋತಾ ಇದ್ದೀನಿ. ಇದನ್ನು ಲೈಟಾಗೆ ಬಿಸಿ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಏನು ಹುರ್ಕೊಳ್ಳೋದು ಬೇಡ. ಹಂಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ಹುರ್ಕೊಳ್ಳಿ. ಇದನ್ನು ಎರಡನ್ನೂ ಒಟ್ಟಿಗೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ ನಾನು. ಇದ್ರ ಅರೋಮ ಕೂಡ ತುಂಬಾ ಚೆನ್ನಾಗಿ ಬರ್ತಾಯಿದೆ ಅಂತಲೇ ಹೇಳ್ಬೋದು. ಈ ಸ್ಮೆಲ್ಗೆ ಫಿದಾನೇ ಆಗ್ಬಿಡ್ಬೇಕು, ಆ ಥರ ಬರ್ತಾಯಿದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ ಈ ಥರ ಹುರ್ದು ಮಾಡೋದ್ರಿಂದ. ಇನ್ನು ನಾನು ಇಲ್ಲಿ ರಾಗಿನೂ ಕೂಡ ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಏನು ರೋಸ್ಟ್ ಮಾಡೋದು ಬೇಡ, ನೀಟಾಗಿ ಒಣಗಿಸಿದ್ದೀನಿ. ಹಂಗಾಗಿ ಕಾಳುಗಳೆಲ್ಲ ಹುರಿದಿರ್ತೀನಲ್ಲ, ಡೈರೆಕ್ಟಾಗಿ ಹಂಗೆ ಹಾಕ್ಕೊಂಡ್ರು ಅದ್ರ ಬಿಸಿಗೆ ಇದೂ ಕೂಡ ಬಿಸಿ ಆಗುತ್ತೆ. ನೋಡ್ತಾ ಇರ್ಬೋದು, ಎಲ್ಲ ಕಾಳುಗಳನ್ನೂ ಒಟ್ಟಿಗೆ ಹಾಕಿ ಹುರ್ದು ಮತ್ತು ಡ್ರೈ ಫ್ರೂಟ್ಸು ಎಲ್ಲನೂ ಒಟ್ಟಿಗೆ ಆ್ಯಡ್ ಮಾಡಿ ಒಂದು ಬೌಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಲೈಟಾಗಿ ಹುರಿದಿಟ್ಕೊಂಡಿರೋ ಅಂಥ ರಾಗಿನೂ ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸೇರಿಸ್ಕೊಂಡಿದ್ದಾದಮೇಲೆ ಲೈಟಾಗಿ ಮಿಕ್ಸ್ ಕೊಟ್ಬಿಡೋಣ. ಎಲ್ಲ ಒಟ್ಟಿಗೆ ಆಗಬೇಕು, ಇಲ್ಲಾಂದರೆ ಒಂದೊಂದೇ ಒಂದೊಂದು ಥರ ಗ್ರೈಂಡ್ ಆಗಿಬಿಟ್ರೆ ಚೆನ್ನಾಗಿರೋದಿಲ್ಲ. ಹಿಟ್ಟನ್ನು ಕೂಡ ಅಷ್ಟೇ, ಇದನ್ನು ನೀಟಾಗಿ ಮಿಲ್ ಮಾಡಿಸಿದ್ಮೇಲೆ ಎಲ್ಲ ಹಿಟ್ಟನ್ನ ಒಂದು ನ್ಯೂಸ್ ಪೇಪರ್ ಮೇಲೆ ಹಾಕ್ಬಿಟ್ಟು ನೀಟಾಗಿ ತಣ್ಣಗಾಗಕ್ಕೆ ಬಿಡಿ. ಕಾಳುಗಳೆಲ್ಲ ಹುರ್ದಿ ಮಾಡಿರೋದ್ರಿಂದ ಹಿಟ್ಟು ತುಂಬಾ ಬಿಸಿ ಇರುತ್ತೆ, ಇಲ್ಲ ಅಂತಂದರೆ ಸೀದೋಗ್ಬಿಟ್ಟಂಗೆ ಅನಿಸುತ್ತೆ ಹಿಟ್ಟು. ಹಂಗಾಗಿ ನ್ಯೂಸ್ ಪೇಪರ್ ಮೇಲೆ ಹಾಕ್ಬಿಟ್ಟು ತಣ್ಣಗಾಗಕ್ಕೆ ಬಿಡಬೇಕು. ಆಮೇಲೆ ಜಲ್ಡಿ ಹಿಡಿದ್ಬಿಟ್ಟು ನೀಟಾಗಿ ಬಾಕ್ಸ್ಗೆ ಹಾಕಿ ಎತ್ತಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನು ನಾನು ಕಡಲೆ ಬೀಜ ಕೂಡ ಹುರಿದಿಟ್ಕೊಂಡಿದ್ವಲ್ಲ, ಹಂಗಾಗಿ ಅದನ್ನು ಕೂಡ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಕಡಲೆ ಬೀಜ ಎಲ್ಲ ತಣ್ಣಗಾದ್ಮೇಲೆ ಅದನ್ನು ಅದರೊಳಗಡೆ ಹಾಕೊಳ್ಳಿ. ಇಲ್ಲ ಅಂತಂದರೆ ಆಯಲ್ ಆಯಲ್ ಥರ ಜಿಡ್ ಜಿಡ್ ಬಿಟ್ಕೊಂಡ್ಬಿಡುತ್ತೆ. ಹಂಗಾಗಿ ಇದನ್ನು ನೀಟಾಗಿ ತಣ್ಣಗಾದ್ಮೇಲೆ ಬೌಲಲ್ಲಿ ಹಾಕಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಪೌಡರ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ನೋಡಿದ್ರಲ್ವಾ, ನಾನು ಯಾವ ಕಾಳುಗಳನ್ನ ಯಾವ ಥರ ಹುರ್ಕೋತೀನಿ, ಯಾವುದನ್ನ ಎಷ್ಟೆಷ್ಟು ಹಾಕ್ಕೊಂಡಿದ್ದೀನಿ, ಯಾವ ಕಾಳನ್ನ ಎಷ್ಟು ಪ್ರಮಾಣದಲ್ಲಿ ಹುರ್ಕೋಬೇಕು ಅಂತ ಹೇಳ್ಬಿಟ್ಟು. ಹಂಗಾಗಿ ನಿಮಗೂ ಕೂಡ ತೋರಿಸಿದ್ದೀನಿ. ಇವಾಗ ನಿಮಗೂ ಹೆಲ್ಪ್ಫುಲ್ ಆಗ್ಬೋದು ಅಂತ ಹೇಳಿದ್ದೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಕ್ಕಳು ಇಷ್ಟಪಟ್ಕೊಂಡು ತಿಂತಾರೆ. ನೀವೊಮ್ಮೆ ಟ್ರೈ ಮಾಡಿ ನೋಡಿ, ಮಗುಗೆ ಮಾಡಿ ತಿನ್ನಿಸಿ. ಮತ್ತು ಮಕ್ಕಳು ಕೂಡ ಅಷ್ಟೇ ವೆಯ್ಟ್ ಗೇನ್ ಕೂಡ ಆಗ್ತಾರೆ. ಸಣ್ಣಕ್ಕಿರೋ ಮಕ್ಳುಗಳಿಗೆಲ್ಲ ರಾಗಿ ಹಿಟ್ಟು ತಿನ್ನಿಸ್ಬಿಟ್ರೆ ಸೀದೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಸಿರ್ಲಾಕೆಲ್ಲ ತಿನ್ನಿಸ್ಬಾರ್ದು. ಈ ಥರ ಮನೇಲಿ ಮಾಡಿ ರಾಗಿ ಹಿಟ್ಟನ್ನ ತಿನ್ನಿಸಿ, ನಿಜವಾಗ್ಲೂ ವೆಯ್ಟ್ ಗೇನ್ ಕೂಡ ಆಗ್ತಾರೆ ಅಂತಲೇ ಹೇಳ್ಬೋದು. ನಮ್ಮ ಪಾಪುಗೂ ನಾವು ಇದನ್ನೇ ತಿನ್ನಿಸ್ತಾ ಇರೋದು. ನಮ್ಮ ಪಾಪುಗೆ ತಿನ್ನಿಸಿ ಎಲ್ಲನೂ ನೋಡಿ ಆಮೇಲೆ ನಿಮಗೆ ಹೇಳ್ತಾ ಇದ್ದೀನಿ. ಇದನ್ನು ಪೌಡರ್ ಮಾಡೋ ರೀತಿಯೂ ಸಹಿತ ತೋರಿಸ್ತೀನಿ ನೋಡಿ. ನಾನು ಈ ಮಿಲ್ಲಿಗೆಲ್ಲ ಕೊಡೋದಿಲ್ಲ, ಮನೇಲೇ ಪೌಡರ್ ಮಾಡ್ಕೊಳ್ಳೋದು. ನನಗೆ ಎಷ್ಟು ಬೇಕು ಅಷ್ಟಷ್ಟು ಕಾಳುಗಳನ್ನ ಹಾಕಿ ಪೌಡರ್ ಮಾಡ್ಕೊತಾ ಇರ್ತೀನಿ. ಒಂದು ಕವರಲ್ಲಿ ಕಟ್ಟಿಟ್ಕೊಂಡ್ಬಿಡ್ತೀನಿ, ನನಗೆ ಒಂದು ಮಂತ್ವರೆಗೂ ಆಗುತ್ತೆ. ನಾನು ಇವತ್ತು ಎಕ್ಸ್ಟ್ರಾ ಮಾಡ್ಕೊಂಡಿದ್ದೀನಿ. ನಮ್ಮ ರಿಲೇಷನ್ ಪಾಪುಗೂ ಕೇಳಿದ್ರು, ಹಂಗಾಗಿ ಅವ್ರಿಗೂ ಸ್ವಲ್ಪ ಪೌಡರ್ನ ಕೊಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಸ್ವಲ್ಪ ಮಿಕ್ಸಿಗೆ ಪೌಡರ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ಇದನ್ನು ತರಿ ತರಿಯಾಗಿ ರುಬ್ಬಾರ್ದು, ನುಣ್ಣಗೆ ರುಬ್ಕೋಬೇಕು. ಈ ತರಿ ತರಿಯಾಗಿ ರುಬ್ಬಿಟ್ರೆ ಮಕ್ಳಿಗೆ ನುಂಗಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಹಿಟ್ಟು ಮಾಡ್ಕೊಳ್ಳೋದನ್ನು ತೋರಿಸ್ತೀನಿ ನೋಡಿ. ಒಂದು ಸ್ಪೂನು ಹಿಟ್ಟು ತೊಗೊಂಡಿದ್ದೀನಿ, ಒಂದು ಲೋಟ ನೀರನ್ನ ಹಾಕೋತಾ ಇದ್ದೀನಿ. ಅಳತೆ ಪ್ರಮಾಣದಲ್ಲಿ ಮಾಡ್ಕೋಬೇಕು, ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು. ನಮ್ಮ ಪಾಪು ಇಷ್ಟೇ ತಿನ್ನೋದು, ಹಂಗಾಗಿ ನಾನು ಇಷ್ಟೇ ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಮ ಪಾಪು ಜಾಸ್ತಿ ತಿನ್ನುತ್ತೆ ಅನ್ನಂಗಿದ್ರೆ ನೀವು ಜಾಸ್ತಿ ಮಾಡ್ಕೋಬೋದು. ಈ ಹಿಟ್ಟನ್ನ ನೀರಲ್ಲಿ ಹಾಕಿದ್ಮೇಲೆ ನೀಟಾಗಿ ಗಂಟಿಲ್ದಂಗೆ ಒಂದು ಸೌಟಲ್ಲಿ ತಿರುಕೊಂಬಿಡಿ ನೀಟಾಗಿ. ತಣ್ಣೀರಲ್ಲೇ ಮಾಡ್ಕೋಬೇಕು, ಬಿಸಿ ನೀರಲ್ಲಿ ಕಲಿಸ್ಬಾರ್ದು. ಬಿಸಿ ನೀರಲ್ಲಿ ಕಲಿಸ್ಬಿಟ್ರೆ ಗಂಟಾಗ್ಬಿಡುತ್ತೆ, ಹಂಗಾಗಿ ತಣ್ಣೀರಲ್ಲೇ ಕಲಿಸ್ಕೊಂಬಿಡಿ. ನಾನು ಇಲ್ಲಿ ಗ್ಯಾಸ್ ಹಚ್ಬಿಟ್ಟು ನೋಡಿ ಇಡ್ತಾ ಇದ್ದೀನಿ. ಇವಾಗ ಇಟ್ಬಿಟ್ಟು ಕೈ ಬಿಡ್ದಂಗೆ ಒಂದು 10ರಿಂದ 15 ನಿಮಿಷ ನೀಟಾಗೆ ತಿರುಗಬೇಕು ಅದನ್ನು. ಇದು ರಾಗಿ ಹಿಟ್ಟು ಹಾಕಿರೋದ್ರಿಂದ ಹಿಟ್ಟು ನೀಟಾಗಿ ಘಮ ಘಮ ಅಂತ ಬೇಯಬೇಕು. ಅದು ಸುಮ್ಮನೆ ಹಿಂಗೆ ಹಾಕಿದ ತಕ್ಷಣವೇ ಹಿಟ್ಟು ಥರ ಹಾಕ್ಬಿಟ್ರೆ ಅದು ಚೆನ್ನಾಗಿರಲ್ಲ, ಮಕ್ಕಳಿಗೆ ಲೂಸ್ ಮೋಷನ್ ಆಗಿಬಿಡುತ್ತೆ. ಹಂಗಾಗಿ ಇವಾಗ ನಾನು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಪುಡಿ ಉಪ್ಪನ್ನ ಹಾಕೊಳ್ಳಿ, ಕಲ್ಲುಪ್ಪು ಬೇಡ. ಇನ್ನು ಮಕ್ಳುಗಳಿಗೆ 1 ಇಯರ್ವರೆಗೂ ಉಪ್ಪು ಆಗಲಿ ಸಕ್ಕರೆ ಆಗಲಿ ಏನೂ ಕೊಡಬಾರ್ದು ಅಂತ ಹೇಳ್ತಾರೆ. ಆ ಥರ ಏನಿಲ್ಲ, ಸಕ್ಕರೆ ಕೊಡಬಾರ್ದು, ಉಪ್ಪನ್ನ ಕೊಟ್ಟರೆ ಏನೂ ಆಗೋದಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಕೊಡಬೇಕು. ಇನ್ನು ಹಿಟ್ಟು ಕೂಡ ರೆಡಿ ಆಗ್ತಾ ಇದೆ. ಹಿಟ್ಟು ಎಷ್ಟು ನೀಟಾಗಿ ಬೇಯುತ್ತೋ ಅಷ್ಟು ಘಮ ಘಮ ಅಂತ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ನೀಟಾಗಿ ಬೇಯಿಸ್ಕೊಳ್ಳಿ, ಆದಷ್ಟು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಡೈಜೆಷನ್ ಬೇಗ ಆಗುತ್ತೆ ಮಕ್ಳಿಗೆ. ಇನ್ನು ಹಿಟ್ಟು ಮುಕ್ಕಾಲ್ವಾಗ ಬೆಂದಮೇಲೆ ಸ್ವಲ್ಪ ಹಸಿವಿನ ತುಪ್ಪನೂ ಕೂಡ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ತುಪ್ಪ ಕಾಯಿಸ್ಬೇಕಾದ್ರೆ ಉಪ್ಪು ಹಾಕಿದ್ರೆ ನೀವು ಎಕ್ಸ್ಟ್ರಾ ಉಪ್ಪು ಹಾಕೊಳ್ಳೋದೇನು ಬೇಡ. ತುಪ್ಪ ಕಾಯಿಸುವಾಗ ಉಪ್ಪೇನಾದರೂ ಹಾಕೊಂಡಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಹಿಟ್ಟಿಗೆ ಆ್ಯಡ್ ಮಾಡ್ಕೊಳ್ಳಿ. ತುಪ್ಪನ ಹಾಕೋದ್ರಿಂದ ಮಕ್ಳಿಗೆ ಬ್ರೈನು ಡೆವಲಪ್ಮೆಂಟು ತುಂಬಾ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ರಾಗಿ ಸರಿನೂ ಅವ್ರಿಗೆ ನುಂಗ್ಲಿಕ್ಕೆ ಈಸಿ ಆಗುತ್ತೆ. 1 ಇಯರ್ ಎಬೋ ಇರೋ ಮಕ್ಳಿಗೆ ಒಂದೊಂದು ಸ್ಪೂನು ತುಪ್ಪ ತಿನ್ನಿಸ್ತಾ ಬಂದರೆ ಡೈಲಿ ಮೆಮೊರಿ ಶಕ್ತಿ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ಮಕ್ಳಿಗೆ ಇವಾಗಿನಿಂದನೇ ತುಪ್ಪನ ಅಭ್ಯಾಸ ಮಾಡಿ, ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಫ್ಲ್ಯಾಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಅವಾಯ್ಡ್ ಮಾಡಬೇಡಿ.
ಇನ್ನು ನಿಮ್ಗೇನಾದರೂ ಈ ವ್ಲಾಗು ಇಷ್ಟ ಆಗಿದ್ದರೆ ರಾಗಿ ಸರಿ ಮಾಡೋದು ಎಷ್ಟು ಗ್ರಾಮ್ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಮಾಡಿ. ನಾನು ಗ್ರಾಮ್ ಲೆಕ್ಕದಲ್ಲಿ ನಿಮಗೆ ಮೆಸೇಜ್ ಮಾಡಿ ಹೇಳ್ತೀನಿ. ಇವತ್ತಿನ ವ್ಲಾಗು ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye friends.